ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಲಾಸ್ಟ್ ವೀಕು ನಾನೊಂದು ವ್ರತದ ವಿಡಿಯೋ ಹಾಕಿದ್ದೆ. ನಾನು ಆ ಒಂದು ವ್ರತದ ಅಂದರೆ ಡೀಟೇಲ್ ಆಗಿ ನಾನು ವಿಡಿಯೋ ಹಾಕಿದ್ದೀನಿ, ಬಟ್ ಕೆಲವೊಂದು ಪಾಯಿಂಟ್ಸ್ನ ನಾನು ಹೇಳೋದನ್ನು ನಾನು ಮರ್ತಿದ್ದೀನಿ. ಇನ್ನೊಂದು ಹೇಳಬೇಕು ಅಂತಂದರೆ, ಈ ಒಂದು ವ್ರತನ ನನಗೆ ಹೇಳ್ಕೊಟ್ಟಿದ್ದು ಅನು ಅಕ್ಕ ಅಂತ ಹೇಳ್ತೀನಲ್ವ, ಅವರೇ ನನಗೆ ಹೇಳ್ಕೊಟ್ಟಿದ್ದು. ಬಟ್ ನಾನು ಹೇಳಿದ್ದೆ, ಅಕ್ಕ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಏನಾದರೂ ನಾನು ಏನಾದ್ರು ಹೇಳೋದನ್ನು ಮಿಸ್ ಮಾಡಿದ್ದೆ ಅಂತಂದರೆ ನೋಟಿಸ್ ಮಾಡಿ ಹೇಳಿ ಅಕ್ಕ, ನಾನು ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ ಆ ಅಕ್ಕಗೆ. ಆ ಅಕ್ಕನೂ ಕೂಡ ವೀಡಿಯೋ ನೋಡಿಬಿಟ್ಟು ಒಂದು ಕೆಲವೊಂದು ಅಂದರೆ ಏನು ಅಂತ ಏನಿದಿಲ್ಲ, ಕೆಲವೊಂದನ್ನು ನಾನು ಮಿಸ್ ಮಾಡಿದ್ದೆ ಹೇಳೋದನ್ನು, ಅದನ್ನು ನೋಟಿಸ್ ಮಾಡಿ ರೇಖಮ್ಮ ನೆಕ್ಸ್ಟ್ ವೀಡಿಯೋನಲ್ಲಿ ಮಾಡಿ ಹೇಳಿಬಿಡು ಅಂತಂದರು. ಸೊ ಹಾಗಾಗಿ ನಾನು ಈ ವಿಡಿಯೋ ಮೂಲಕ ಆ ಒಂದು ಏನು ಇದನ್ನು ನಾನು ಮಿಸ್ ಮಾಡಿದ್ದೆ ಅದನ್ನು ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಜಾಸ್ತಿ ಅಂಥ ದೊಡ್ಡದೇನು ಮಿಸ್ಟೇಕ್ ಏನು ಮಾಡಿರಲಿಲ್ಲ ನಾನು. ನಾನು ಹೇಳಿದ್ದೆ ಅಲ್ವಾ, ಬಲಗೈನಲ್ಲಿ ಅಕ್ಷತೆ ತೊಗೊಂಡು ಎಡಗೈಗೆ ಹಾಕ್ಕೊಂಡು ಈ ಥರ ಮುಚ್ಕೊಂಡು ಬಲ ತೊಡೆ ಬಲಗಡೆ ತೊಡೆ ಮೇಲೆ ಇಟ್ಕೊಂಡು ಆ ಸಂಕಲ್ಪ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಆ ಒಂದು ಟೈಮ್ನಲ್ಲಿ ನೀವು ಆ ಅಕ್ಷತೆ ಜೊತೆಗೆ ಒಂದು ಹೂವು ತೊಗೊಬೇಕಾಗತ್ತೆ. ಮತ್ತು ಆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಫಸ್ಟು ಗಣಪತಿನ ಪ್ರಾರ್ಥನೆ ಮಾಡ್ಕೊಬೇಕು, ಮತ್ತು ನೆಕ್ಸ್ಟು ನಿಮ್ಮ ಕುಲದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ವೆಂಕಟೇಶ್ವರ ಸ್ವಾಮಿ ಮತ್ತು ಕೃಷ್ಣ ಇವರನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಆದಮೇಲೆ ನೀವು ರಾಯರನ್ನ ಪ್ರಾರ್ಥನೆ ಮಾಡ್ಕೊಬೇಕಿದೆ. ಸೊ ಅದೊಂದು ಮಿಸ್ಟೇಕ್ ಮಾಡಿದ್ದೆ. ಹಾಗೆಯೇ ನೈವೇದ್ಯ ಇಡೋದನ್ನು ನಾನು ಹೇಳೋದನ್ನು ಮರ್ತಿದ್ದೆ. ಇದನ್ನು ಕೆಲವೊಂದು ಕೆಲವೊಬ್ಬರು ವಿಡಿಯೋನಲ್ಲೂ ಕೂಡ ಕೇಳಿದ್ದೀರಾ, ಮೇಡಮ್ ನೈವೇದ್ಯ ಏನು ಇಡಬೇಕು ಅಂತ ಅಂದ್ಬಿಟ್ಟು. ನೈವೇದ್ಯ ನಿಮಗೆ ಬೆಳಗ್ಗೆನೇ ಏನಾಗಿದ್ರೂ ಪರವಾಗಿಲ್ಲ, ಅದನ್ನು ಇಡೋದಕ್ಕೆ ಪ್ರಯತ್ನ ಪಡಿ. ಇಲ್ಲ ಅಂತಂದರೆ ಏನೂ ನಿಮಗೆ ಮಾಡ್ಕೊಳ್ಳೋಕೆ ಆಗಿಲ್ಲ ಅಂತಂದರೆ ಬಾಳೆಹಣ್ಣಾಗಿರ್ಬೋದು, ಇಲ್ಲ ಮನೇಲಿ ಏನಾದರೂ ಹಣ್ಣು ಇತ್ತು ಅಂತಂದರೆ ಹಣ್ಣು ಇಡಿ, ಇಲ್ಲ ಅಂತಂದರೆ ಒಂದು ಲೋಟ ಹಾಲನ್ನ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟಿಡಿ. ಅದನ್ನೂ ಆಗಿಲ್ಲ ಅಂತಂದರೆ ಕಲ್ ಸಕ್ಕರೆನ ತಂದು ಇಟ್ಕೊಳ್ಳಿ, ಡೈಲಿ ಸ್ವಲ್ಪ ಸ್ವಲ್ಪ ನೈವೇದ್ಯಕ್ಕೆ ಇಟ್ಕೊಳ್ಳಿ ವ್ರತ ಮುಗಿಯೋವರೆಗೂ. ಹಾಗೇನೇ ನಾನು ವ್ರತದ ವಿಡಿಯೋ ತೋರಿಸ್ಬೇಕಾದ್ರೆ, ತೆಂಗಿನಕಾಯಿ ಇಟ್ಟು ಸಂಕಲ್ಪ ಮಾಡೋದನ್ನ ವಿಡಿಯೋ ತೋರಿಸ್ಬೇಕಾದ್ರೆ ನಾನು ಅಲ್ಲಿ ಬಳಸಿರುವಂತಹ ಒಂದು ಪ್ಲೇಟ್ಗಳು ಸ್ಟೀಲ್ ಪ್ಲೇಟ್ಗಳನ್ನ ಬಳಸಿದ್ದೆ ನಾನು. ಆದರೆ ನೀವು ವ್ರತ ಮಾಡೋರು ಯಾರೇ ಆದ್ರೂ ಕೂಡ ಸ್ಟೀಲ್ ಪ್ಲೇಟ್ಗಳನ್ನ ಯೂಸ್ ಮಾಡಬೇಡಿ. ಜಸ್ಟ್ ನಾನು ತೋರಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಸ್ಟೀಲ್ ಪ್ಲೇಟ್ಗಳನ್ನ ನಾನು ಒಂದು ವಿಡಿಯೋನಲ್ಲಿ ತೋರಿಸಿದ್ದು. ಸ್ಟೀಲ್ ಪ್ಲೇಟ್ಗಳನ್ನ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಹಿತ್ತಾಳೆದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಅದ್ಯಾವುದು ಇಲ್ಲ ಅಂತ ಬೆಳ್ಳಿದಾಗಿರ್ಬೋದು, ನೀವು ಬೆಳ್ಳಿದಿದ್ರು ಕೂಡ ಉಪಯೋಗಿಸ್ಕೋಬೋದು. ಇದು ಯಾವುದು ಇಲ್ಲ ಅಂತಂದರೆ ಪರವಾಗಿಲ್ಲ, ನೀವು ಒಂದು ಮಣೆ ಹಾಕ್ಬಿಟ್ಟು ಆ ಒಂದು ಮಣೆ ಮೇಲೆ ಕೇಸರಿ ಕಲರ್ದು ಬಟ್ಟೆ ಬರುತ್ತೆ ಅಲ್ವಾ, ಆ ಒಂದು ಬಟ್ಟೆ ಹಾಕ್ಬಿಟ್ಟು ಆ ಬ ಅದ್ರ ಮೇಲೆ ನೀವು ರಾಯರನ್ನ ಇಟ್ಟು ಮತ್ತು ತೆಂಗಿನಕಾಯಿಗಳನ್ನ ಇಟ್ಟು ನೀವು ಪೂಜೆ ಮಾಡ್ಬೋದು. ಬಟ್ ನಾನು ಆ ವಿಡಿಯೋನಲ್ಲಿ ಸ್ಟೀಲ್ದು ಯೂಸ್ ಮಾಡಿದ್ದೀನಿ. ಬಟ್ ಇದನ್ನು ಯಾರೂ ನೋಟಿಸ್ ಮಾಡಲಿಲ್ಲ, ನಾನೇ ನನ್ನ ತಪ್ಪನ್ನು ಅರಿವಾಗಿ ನಾನೇ ಹೇಳ್ತಾ ಇದ್ದೀನಿ. ಯಾರು ಕೂಡ ಸ್ಟೀಲ್ದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ತಾಮ್ರದ್ದಾಗಿರ್ಬೋದು, ಹಿತ್ತಾಳೆದಾಗಿರ್ಬೋದು, ನಿಮ್ಮ ನಿಮ್ಮ ಮನೇಲಿ ಇತ್ತು ಅಂತಂದರೆ ಬೆಳ್ಳಿದನ್ನು ಸಹ ಈ ಒಂದು ಇದರಲ್ಲಿ ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ಕೆಲವೊಬ್ರು ಕೇಳ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ನಾನು ಹೇಗೆ ಹೇಗೆ ಈ ಒಂದು ವ್ರತನ ಮಾಡಲಿ ಅಂತ ಅಂದ್ಬಿಟ್ಟು. ಫೋಟೋ ಇಲ್ಲ ಅಂತಂದರೆ ಫೋಟೋ ಎಲ್ಲೂ ಸಿಗಲ್ಲ ಅಂತ ಅನ್ನೋದೇನಿಲ್ಲ ಅಲ್ವಾ. ಒಂದು ಚಿಕ್ಕ ಫೋಟೋನ ತೊಗೊಂಬಂದು ನೀವು ಈ ಒಂದು ವ್ರತನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆಯೇ ನೀವು ಒಂದು ಫೋಟೋ ತೊಗೊಂಬಂದ್ರಿ ಅಂತಂದರೆ ಅದು ಇನ್ನು ನಿಮ್ಮ ನೀವು ಇರೋವರೆಗೂ ಅದಕ್ಕೆ ನೀವು ಪೂಜೆ ಸಲ್ಲಿಸ್ತಾನೂ ಹೋಗ್ಬೋದು, ಮತ್ತು ಅದು ನಿಮ್ಮ ಮನೇಲಿ ಇದ್ದಾಗೂ ಕೂಡ ಆಗುತ್ತೆ. ಫೋಟೋನೇ ಇಲ್ಲ ಅಂತನ್ನೋರು ದಯವಿಟ್ಟು ಒಂದು ಚಿಕ್ಕ ಫೋಟೋ ತೊಗೊಂಬಂದು ಅದ್ರ ಮುಂದೆ ತೆಂಗಿನಕಾಯಿನ ಇಟ್ಟು ವ್ರತನ ಸ್ಟಾರ್ಟ್ ಮಾಡಿ ಅಂತ ಹೇಳ್ಕೊ ಹೇಳ್ತೀನಿ ನಾನು. ಹಾಗೆಯೇ ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ವಿಗ್ರಹಗಳಿದ್ದಾವೆ, ವಿಗ್ರಹ ಬೆಳ್ಳಿ ವಿಗ್ರಹ ಇದೆ ಮತ್ತು ಕ ಪಂಚಲೋಹದ ವಿಗ್ರಹ ಇದೆ ಅಂತ ಹೇಳ್ತಾರೆ. ಪರವಾಗಿಲ್ಲ, ಪಂಚಲೋಹದ್ದಾಗಲಿ ಬೆಳ್ಳಿದಾಗಲಿ ವಿಗ್ರಹ ಇತ್ತು ಅಂತಂದರೆ ಫೋಟೋ ಇಡುವಂತಹ ಜಾಗದಲ್ಲಿ ನಿಮ್ಮ ಮನೆಯಲ್ಲಿ ಏನು ವಿಗ್ರಹ ಇದೆ ಅದೇ ವಿಗ್ರಹಗಳನ್ನ ಇಟ್ಟು ಅದ್ರ ಮುಂದೆ ತೆಂಗಿನಕಾಯಿನ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ವ್ರತನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀವಿ. ಹಾಗೆ ಇನ್ನೊಬ್ರು ಕೇಳಿದ್ದೀರಾ, ಇದು ಏನು ವಿಗ್ರಹಗಳು ಏನು ಇಟ್ಟಿರ್ತೀವಿ ಅದನ್ನು ಡೈಲಿ ತೆಗೆದು ಕ್ಲೀನ್ ಮಾಡಬೇಕಾ ಅಂತ ಅಂದ್ಬಿಟ್ಟು. ಬೇಡ, ನೀವು ಇವಾಗೇನಾದರೂ ಹನ್ನೊಂದು ದಿನದ ಸಂಕಲ್ಪ ನೀವು ತೊಗೊಂಡಿದ್ದೀರಾ ಅಂತಂದರೆ ಹನ್ನೊಂದು ದಿನ ಕಂಪ್ಲೀಟ್ ಆಗೋವರೆಗೂ, ಅಂದರೆ ಮೊದಲನೇ ದಿನ ವ್ರತ ಸ್ಟಾರ್ಟ್ ಮಾಡಬೇಕಾದ್ರೆ ಏನು ತೊಳೆದು ಇಟ್ಟಿರ್ತೀರ ನೀವು ವಿಗ್ರಹ, ಹನ್ನೊಂದು ದಿನ ಕಂಪ್ಲೀಟ್ ಆಗೋವರೆಗೂ ಕೂಡ ಆ ವಿಗ್ರಹನೂ ಕೂಡ ಮುಟ್ಲಿಕ್ಕೆ ಹೋಗಬೇಡಿ, ಅದು ಹಾಗೆ ಇರಲಿ. ಹನ್ನೊಂದು ದಿನ ಸಂಕಲ್ಪ ಎಲ್ಲ ಮುಗಿದಾದ್ಮೇಲೆ, ವ್ರತ ಎಲ್ಲ ಮುಗ್ದಾದ್ಮೇಲೆ ನೀವು ಅದನ್ನು ತೆಗೆದು ವಾಶ್ ಮಾಡಿಕೊಂಡು ನೀವು ಅಂದರೆ ರೆಗ್ಯುಲರಾಗಿ ಎಷ್ಟು ದಿನಕ್ಕೊಮ್ಮೆ ವಾಶ್ ಮಾಡ್ತೀರಾ ಅದನ್ನು ನೋಡಿಕೊಂಡು ನೀವು ಅದನ್ನು ಇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಟ್ ವ್ರತಕ್ಕೆ ಇಟ್ಟಂಥ ಸಂದರ್ಭದಲ್ಲಿ ವಿಗ್ರಹನೂ ಕೂಡ ಅಲ್ಲಾಡ್ಸ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ನಾನು. ಹಾಗೇನೇ ಇನ್ನೂ ಒಂದು ವಿಷಯ ನಾನು ಹೇಳ್ತೀನಿ ನಿಮಗೆ. ಯಾರಾದರೂ ವ್ರತ ಮಾಡ್ತೀನಿ ಅಂತಂದರೆ ಈ ಅಂದರೆ ಹಿಂದಿನ ವಿಡಿಯೋ ನಾನು ಏನು ಮಾಡಿದ್ದೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇವಾಗಲೂ ಕೂಡ ನಾನು ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಫಸ್ಟು ಆ ಒಂದು ವಿಡಿಯೋನ ನೋಡ್ಕೊಂಡ್ಬಂದು ಆಮೇಲೆ ಈ ಒಂದು ವಿಡಿಯೋನ ನೋಡಿ. ನಿಮ್ಗೇನಾದರೂ ಇನ್ನೂ ಅರ್ಥ ಆಗಲಿಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ನನ್ನ ಹತ್ರ ಪ್ರಶ್ನೆ ಕೇಳಿ ನಾನು ಉತ್ತರ ಕೊಡ್ತೀನಿ. ಬಟ್ ಬೇಕು ಬೇಕು ಅಂತ ಅಂದ್ಬಿಟ್ಟು ವಿಡಿಯೋನೇ ನೋಡ್ದೇನೆ, ನೀವು ಏನು ತಿಳ್ಕೊಳ್ದೇನೆ ಅರ್ಧಂಬರ್ಧ ವಿಡಿಯೋ ನೋಡಿ ಮತ್ತು ಸ್ಕಿಪ್ ಮಾಡಿ ವಿಡಿಯೋಗಳನ್ನ ನೋಡಿ ನೀವು ಅರ್ಧಂಬರ್ಧ ತಿಳ್ಕೊಂಬಂದು ನಾನು ಏನು ಹೇಳಿರ್ತೀನಿ ಅದನ್ನು ನಾನು ಆ ಪಾಯಿಂಟ್ನ ನೋಟಿಸ್ ಮಾಡಿ ನಾನು ಒಂದು ಹೇಳಿರ್ತೀನಿ ಆ ವಿಡಿಯೋನಲ್ಲಿ, ಮತ್ತೆ ಅದನ್ನೇ ನನ್ನ ಹತ್ರ ಕೇಳಿರ್ತೀರ ನೀವು. ಬಟ್ ಆ ಥರ ಕೇಳಿದಾಗ ನಮಗೂ ಕೂಡ ಒಬ್ಬರಿಗೆ ಅಂತ ಎಷ್ಟು ರಿಪ್ಲೈ ಮಾಡೋದು, ವಿಡಿಯೋ ಮಾಡಿರ್ತೀವಲ್ಲ ಅನ್ನೋ ಒಂದು ಇದು ನಮಗೂ ಇರುತ್ತೆ. ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀವಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಕೆಲಸ ಕಾರ್ಯ ಇಲ್ಲದೆ ಮತ್ತು ಏನೂ ಮಾಡೋಕ್ಕೇನೋ ಒಂದು ಇದಿಲ್ದೇನೆ ನಾವು ನಿಂತ್ಕೊಂಡು ವಿಡಿಯೋ ಮಾಡ್ತಿರಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಈ ಒಂದು ವ್ರತದ ಫಲ ನಾನು ಅನುಭವಿಸೋದ ಮೇಲೇ ನಾನು ಈ ಒಂದು ವಿಡಿಯೋ ಮಾಡ್ತಿರೋದು. ಸುಮ್ಮನೆ ಏನೋ ಒಂದು ಹೇಳಬೇಕು ಅಂತ ನಾನು ಹೇಳ್ತಿಲ್ಲ, ಈಗಲೂ ಹೇಳ್ತೀನಿ ಕೇಳಿ. ರಾಯರ ಮುಂದೆ ನಿಂತಿದ್ದೀನಿ, ರಾಯರ ಮುಂದೆ ನಿಂತು ಸುಳ್ಳು ಸುಳ್ಳು ಹೇಳಬಾರ್ದು. ನನಗೆ ನಿಜವಾಗ್ಲೂ ನಾನು ಏನು ಅಂದ್ಕೊಂಡಿದ್ದೆ, ಏನು ಅಂದ್ಕೊಂಡು ನಾನು ವ್ರತನ ಮಾಡಿದ್ದೆ ನಾನು, ಅದು ದೇವರಣೆಗೂ ಆಗಿದೆ ನನಗೆ. ಇದ್ರ ಮೇಲೆ ನಿಜವಾಗ್ಲೂ ಹೇಳಿ ಏನು ಹೇಳಲಿಕ್ಕೆ ನನ್ನ ಕೈ ಸಾಧ್ಯ ಇಲ್ಲ. ಅಕಸ್ಮಾತ್ ಏನಾದರೂ ನಿಮಗೂ ಕೂಡ ನೀವು ಏನಾದರೂ ತೊಂದರೆಯಿಂದ ಇದ್ದೀರಾ, ಏನಾದರೂ ಸಮಸ್ಯೆಗಳಿದ್ದಾವೆ ನಿಮಗೂ ಅನ್ನೋದಿತ್ತು ಅಂತಂದರೆ, ನೀವು ಈ ಒಂದು ವ್ರತನ ಕೈಗೆ ತೊಗೊಬೇಕು, ವ್ರತ ಮಾಡಬೇಕು ಅನ್ನೋ ಒಂದು ಆಸೆ ನಿಮಗಿತ್ತು ಅಂತಂದರೆ, ದಯವಿಟ್ಟು ಫಸ್ಟು ತಾಳ್ಮೆಯಿಂದ ಯಾರಾದರೂ ಒಬ್ಬರು ಏನಾದರೂ ವೀಡಿಯೋ ಮಾಡಿರ್ತಾರೆ ಅಂತಂದರೆ ಅದನ್ನು ಕಂಪ್ಲೀಟಾಗಿ ನೋಡಿ. ನೀವು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೀವು ಎಲ್ಲೆಲ್ಲೋ ಏನು ಏನೇನಕ್ಕೋ ಸಮಯನ ವ್ಯರ್ಥ ಮಾಡ್ತಿರ್ತೀರ. ಈ ಥರ ಒಂದು ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಮಾಹಿತಿನ ಕೊಟ್ಟಾಗ ನೀವು ಅದನ್ನು ನೋಡಲಿಲ್ಲ, ನೋಡ್ದೇ ನೀವು ಸುಮ್ಮನೆ ಅರ್ಧಂಬರ್ಧ ತಿಳ್ಕೊಂಡು ಮತ್ತೆ ಬಂದು ಅದೇ ಪ್ರಶ್ನೆ ಕೇಳಿದ್ರೆ ಏನು ಅರ್ಥ ಇರುತ್ತೆ ಹೇಳಿ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಫಸ್ಟು ದಯವಿಟ್ಟು ನಾವೇನು ವೀಡಿಯೋ ಮಾಡಿರ್ತೀವಿ ಅದನ್ನು ಒಂದ್ಸಲಿ ಪೂರ್ತಿ ನೋಡಿ ಕಂಪ್ಲೀಟಾಗಿ. ಅಕಸ್ಮಾತ್ ನಿಮಗೆ ನಾವು ನೋಡ್ಲಿಕ್ಕೆ ಇಷ್ಟ ಇಲ್ಲ ಅಂತಂದರೂ ಪರವಾಗಿಲ್ಲ, ಏನಾದರೂ ಮನೆಯಲ್ಲಿ ಕೆಲಸ ಮಾಡ್ತಿರ್ತೀರಾ ಅಲ್ವಾ, ಜಸ್ಟ್ ಹಾಕ್ಬಿಟ್ಟು ಬಿಟ್ಬಿಡಿ. ನಾನು ಹೇಳ್ತಿರೋದನ್ನಾದರೂ ಅಟ್ಲೀಸ್ಟ್ ನಿಮಗೆ ಕೇಳಿಸ್ಕೊಂಡೆ ಅಂತನಾದರೂ ಅಂದ್ರೂ ಅದು ನಾವೇನು ಹೇಳಿದ್ದೀವಿ ಅನ್ನೋದು ಕೂಡ ನಿಮ್ಗೆ ಅರ್ಥ ಆಗಿರುತ್ತೆ. ಬಟ್ ಏನು ನೀನು ವೀಡಿಯೋನೇ ನೋಡ್ದೇನೆ ನಿಮಗೆ ಒಂದು ಶಾರ್ಟ್ ಪೀರಿಯಡಲ್ಲಿ ನಾನು ಎಲ್ಲನೂ ಹೇಳ್ಬಿಡಬೇಕು ಅಂತಂದರೆ ಅದು ನಿಜವಾಗ್ಲೂ ಹೇಗೆ ಸಾಧ್ಯ ಅನ್ನೋದು ನನಗಂತೂ ಗೊತ್ತಾಗ್ತಿಲ್ಲ. ಹಾಗೂ ಕೂಡ ನಾನು ಈ ಈ ಒಂದು ವೀಡಿಯೋನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದಾಗ ತೆಂಗಿನಕಾಯಿ ಸಂಕಲ್ಪ ಮಾಡಿದ ಮಾ ವೀಡಿಯೋ ಮಾತ್ರ ಹಾಕ್ತೆ. ಅಲ್ಲೂ ಕೂಡ ಯಾರಿಗಾದ್ರೂ ಯೂಸ್ಫುಲ್ ಆದರೆ ಪಾಪ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಆಗ ಮಾಡಿದಾಗ ನಾನಾ ಥರ ಕ್ವಶನ್ಗಳು ಬಂತು. ಅದನ್ನು ನೋಡಿದಾಗ ಸರಿ ಅಂತ ಅಂದ್ಬಿಟ್ಟು ನಾನು ಏನು ಕಂಪ್ಲೀಟ್ ವೀಡಿಯೋ ಮಾಡಿದೆ ಅದನ್ನೇನೆ ನಾನು ಅಂದರೆ ಡಿವೈಡ್ ಮಾಡಿ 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 ಒಂದೊಂದು ಪಾಯಿಂಟ್ ಔಟ್ ಮಾಡಿ ಅಲ್ಲೂ ಕೂಡ ನಾನು ಒಂದು ರೀಲ್ಸ್ ರೂಪದಲ್ಲಿ ನಾನು ಅಲ್ಲೂ ಕೂಡ ವೀಡಿಯೋ ಹಾಕ್ತೆ. ಯೂಟ್ಯೂಬ್ನಲ್ಲೂ ಕೂಡ ಅಷ್ಟೇ, ಶಾರ್ಟ್ಸ್ ರೂಪದಲ್ಲೂ ಕೂಡ ನಾನು ವೀಡಿಯೋ ಹಾಕ್ತೆ. ಬಟ್ ಏನಾಗಿದೆ ಅಂತಂದರೆ ಇವತ್ತಿನ ನಮ್ಮ ಜನಕ್ಕೆ ಒಂದು ಲಾಂಗ್ ಫಾರ್ಮೆಟ್ ವೀಡಿಯೋಗಳನ್ನ ನೋಡಲಿಕ್ಕೆ ತಯಾರೇ ಇಲ್ಲ. ಇವಾಗ ಏನಾದರೂ ನೋಡ್ತಿದ್ದಾರೆ ಅಂದರೆ ಒಂದು ನಿಮಿಷದಲ್ಲಿ ಅವ್ರು ಪಟ್ ಅಂತ ಎಲ್ಲ ಹೇಳ್ಕೊಟ್ಬಿಡ್ಬೇಕು, ಪಟ್ ಅಂತ ಅವರೆಲ್ಲ ತಿಳ್ಕೊಂಬಿಡ್ಬೇಕು. ಹಾಗಿತ್ತು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಏನೂ ನಡೀಲಿಕ್ಕೆ ಸಾಧ್ಯ ಇಲ್ಲ, ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತಾಳ್ಮೆ ಏನಾದರೂ ನೀವೊಂದು ಮಾಡಬೇಕು ಅಂತಂದರೆ ತಾಳ್ಮೆಯಿಂದ ಒಂದನ್ನು ನೋಡಿ ಕಲ್ತ್ಕೊಳ್ಳಿ. ಯಾರಾದರೂ ಒಬ್ರು ಹೇಳೋದನ್ನ ಒಂದಲ್ಲ ಅಂತ ಎರಡು ಸಲ ನೋಡಿ, ಏನು ಕಳ್ಕೊಳ್ಳೋ ಅಂಥದ್ದೇನಿಲ್ಲ. ಅವಾಗಲೂ ಕೂಡ ನೀವು ಅರ್ಥ ಆಗಿಲ್ಲ ಅಂತಲೇ ಕೇಳೋದ್ರಲ್ಲಿ ಒಂದು ಅರ್ಥ ಇದೆ. ಬಟ್ ಈ ಥರ ಸಿಲಿ ಸಿಲಿ ಕ್ವಶನ್ಗಳು ಕೇಳೋದಕ್ಕೆ ನಿಜವಾಗ್ಲೂ ಏನು ಆನ್ಸರ್ ಮಾಡ್ಬೇಕನ್ನೋದು ನನಗಂತೂ ಗೊತ್ತಾಗ್ತಾ ಇರಲ್ಲ. ಬಟ್ ಇವಾಗ ನಾನು ಹೇಳಿರ್ತೀನಿ ತುಪ್ಪದ ದೀಪ ಹಚ್ಬೇಕು ಅಂತ ಹೇಳಿದ್ದೀನಿ ಎಕ್ಸಾಂಪಲ್. ಯಾರೋ ಒಬ್ರು ಕಮೆಂಟ್ ಹಾಕಿದ್ದೀರಾ, ಆಕಳು ತುಪ್ಪನ ಎಮ್ಮೆ ತುಪ್ಪನ ಅಂತ ಅಂದ್ಬಿಟ್ಟು. ಇದಕ್ಕೆ ನಾನು ಏನಂತ ರಿಪ್ಲೈ ಕೊಡಲಿ ಹೇಳಿ ನೀವೇನೇನೆ? ನನಗೆ ನಿಜವಾಗ್ಲೂ ಇವಾಗೇನೋ ನಾವು ಹಳ್ಳೀಲಿ ಇದ್ದೀವಿ ಅಂತ ಇದ್ವಿ ಅಂತಂದರೆ ಅಲ್ಲಿ ಆಕಳು ತುಪ್ಪನೂ ಸಿಗುತ್ತೆ, ಎಮ್ಮೆ ತುಪ್ಪನೂ ಸಿಗುತ್ತೆ. ಬಟ್ ನಾವು ಸಿಟೀಲಿ ಇರೋರು ಏನು ಏನು ಇವಾಗಿನ ಜೀವನ ಹೇಗೆ ನಾವು ಸಾಗಿಸ್ತಿದ್ದೀವಿ ಅಂತಂದರೆ ಅಂಗಡಿನಲ್ಲಿ ಯಾವ ತುಪ್ಪ ಸಿಗುತ್ತೆ ಅದನ್ನೇ ತೊಗೊಂಬರ್ತೀವಿ, ಅದನ್ನೇ ಅಡುಗೆಗೂ ಯೂಸ್ ಮಾಡಿರ್ತೀವಿ, ಅದನ್ನೇ ದೀಪಕ್ಕೂ ಯೂಸ್ ಮಾಡಿರ್ತೀವಿ. ಅದೇ ಥರನೇ ತುಪ್ಪ ಅಂತಂದಾಗ ನನಗೆ ಗೊತ್ತಿರೋ ತುಪ್ಪ ಒಂದೇನೇ, ಬಟ್ ನನಗೆ ಆಕಳು ತುಪ್ಪ ಎಮ್ಮೆ ತುಪ್ಪ ನಿಜವಾಗ್ಲೂ ಗೊತ್ತಿಲ್ಲ. ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಮತ್ತು ನಾನು ಹಿಂದಿನ ವಿಡಿಯೋನಲ್ಲೇ ಹೇಳಿದ್ದೀನಿ, ಇದು ದಿನಗಳ ವ್ರತ. ನೀವು ಒಂಬತ್ತು ದಿನ, ಐದು ದಿನ, ಹನ್ನೊಂದು ದಿನ, ಹದಿನಾರು ದಿನ, ಇಪ್ಪತ್ತೊಂದು ದಿನ, ನಲ್ವತ್ತೆಂಟು ದಿನ ಈ ಥರ ಒಂದು ಸಂಕಲ್ಪ ಮಾಡ್ಕೊಂಡು ಮಾಡಬೇಕು ಅಂತ ಅಂದ್ಬಿಟ್ಟು. ಅದರಲ್ಲಿ ಡೀಟೇಲಾಗಿ ಹೇಳಿದ್ರೂ ಕೂಡ ಇನ್ನೂ ಕೆಲವ್ರು ಕೇಳ್ತೀರಾ, ಹದಿನಾರು ಗುರುವಾರದ ವ್ರತನ ಇದು, ಮತ್ತು ಗುರುವಾರ ಗುರುವಾರ ಮಾತ್ರ ಈ ವ್ರತ ಮಾಡಬೇಕಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇವತ್ತೇನಾದರೂ ನೀವು ಹಾಗೆ ಇನ್ನೂ ಸ್ವಲ್ಪ ಜನ ಕೇಳಿದ್ದೀರಾ, ಯಾವ ವಾರ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಗುರುವಾರನೇ ಸ್ಟಾರ್ಟ್ ಮಾಡಬೇಕು ಅಥವಾ ಏನಾದರೂ ನಿಮ್ಗೆ ಏನಾದರೂ ಗುರುಪುಷ್ಯ ನಕ್ಷತ್ರದ ದಿನ ಸಿಕ್ತು ಅಂತಂದರೆ, ಗುರುಪುಷ್ಯ ಯೋಗ ಸಿಕ್ತು ಅಂತಂದರೆ ಆ ದಿನನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಬಟ್ ಗುರುವಾರ ನಿಮ್ಗೆ ಅದು ಯಾವಾಗಲೂ ಯಾವಾಗಲೂ ಬರೋದಲ್ವ ಗುರುಪುಷ್ಯ ನಕ್ಷತ್ರ. ಸೊ ಹಾಗಾಗಿ ಗುರುವಾರ ಸ್ಟಾರ್ಟ್ ಮಾಡೋದು ಶ್ರೇಷ್ಠ. ಆ ಥರ ನೀವು ಕೇಳ್ತೀರಲ್ವ, ಇವಾಗ ನಾನು ಇವಾಗಲೂ ನಾನು ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಇದು ದಿನದ ಲೆಕ್ಕ. ಗುರುವಾರ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಎಂಡಿಂಗ್ ಯಾವ ದಿನ ಬೇಕಿದ್ರೂ ಆಗಿರ್ಬೋದು. ಬಟ್ ನೀವು ಗುರುವಾರ ಸ್ಟಾರ್ಟ್ ಮಾಡಿ ಯಾವ ದಿನ ಬೇಕಿದ್ರೂ ಅದು ಮುಗಿಬೋದು ವ್ರತ, ಅದ್ರದ್ದು ಲೆಕ್ಕ ಬರಲ್ಲ ನಿಮಗೆ. ಸೊ ನೀವು ಸ್ಟಾರ್ಟ್ ಮಾಡಬೇಕಾಗಿರೋದು ಗುರುವಾರನೇ ಅಂತಲೇ ಹೇಳ್ತೀನಿ. ಬಟ್ ಇನ್ನೂ ಕೆಲವರು ಕೇಳ್ತಿದ್ದೀರಾ, ಉಪವಾಸ ಇರಬೇಕಾ, ಏನು ತಿನ್ನಬೇಕು, ಊಟ ಮಾಡ್ಬೋದಾ ಅಂತ ಕೇಳ್ತೀರಾ. ಊಟ ಮಾಡ್ದೇನೆ ನೀವು ವ್ರತ ಮಾಡ್ಲಿಕ್ಕೆ ಸಾಧ್ಯನಾ? ಹೌದು, ಊಟ ಮಾಡ್ದೇನೆ ಉಪವಾಸ ಇದ್ದು ಒಪ್ಪತ್ತು ಉಪ ಅಂದರೆ ಒಪ್ಪತ್ತು ಊಟ ಮಾಡಿ ಉಪವಾಸ ಇರೋವಂಥ ಅಂದರೆ ವ್ರತ ಮಾಡುವಂತಹ ಒಂದು ವ್ರತನೂ ಕೂಡ ಇದೆ. ಅದು ಹೇಗಿದೆ ಅಂತಂದರೆ ಅದನ್ನು ಪಾ ಆ ವ್ರತ ನಾವು ಕೈಗೆ ತೊಗೊಂಡ್ವಿ ಅಂತಂದರೆ ಪಾಲನೆ ಮಾಡ್ಬೇ ಮಾಡಬೇಕಾದಂತಹ ನಿಯಮಗಳು ತುಂಬಾ ಇದೆ, ತುಂಬಾ ಕಟ್ಟುಪಾಡುಗಳು ಮತ್ತು ತುಂಬಾ ನಿಯಮಗಳನ್ನ ಪಾಲನೆ ಮಾಡಬೇಕಂಥದ್ದಿದೆ. ಅದನ್ನು ಕೂಡ ನಾನು ಇನ್ನ ಅಂದರೆ ನಾನು ಲಾಸ್ಟ್ ವೀಕು ನಾನು ಅಂದರೆ ಲಾಸ್ಟ್ ಮಂತ್ ನಾನು ಮಾಡಬೇಕಾಗಿತ್ತು ಸಂಕಲ್ಪ ಸೇವೆ, ಆ ಒಂದು ಇದರಲ್ಲಿ ನಾನು ಮಾಡಬೇಕಿತ್ತು, ನಾನು ಮಾಡಲಿಲ್ಲ, ಏನೋ ಒಂದು ಇದು ಇದರಿಂದ. ಸೊ ನೆಕ್ಸ್ಟು ನಾನು ಅದನ್ನು ಮಾಡ್ತೀನಿ. ಅದನ್ನು ಮಾಡಿದಾಗ ನಾನು ಅದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಬಟ್ ಇಲ್ಲಿ ಯಾವುದೇ ರೀತಿ ಉಪವಾಸಗಳಿಲ್ಲ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನಿಮ್ಗೇನಾದರೂ ಉಪವಾಸ ಮಾಡಬೇಕು ಅನ್ನೋದಿತ್ತು ಅಂತಂದರೆ, ಇವಾಗ ಏನಾದರೂ ಒಪ್ಪತ್ತು ಉಪವಾಸ ಮಾಡ್ತೀನಿ ಅಂತಂದರೆ ಬೆಳಗ್ಗೆ ಏನು ತಿಂದೇನೆ ಮಧ್ಯಾಹ್ನವರೆಗೂ ಉಪವಾಸ ಇದ್ದು ಮಧ್ಯಾಹ್ನ ಊಟ ಮಾಡ್ಬೋದು, ಸಾಯಂಕಾಲನೂ ಊಟ ಮಾಡ್ಬೋದು ನೀವು. ಆದರೆ ಯಾವುದೇ ರೀತಿ ಕಟ್ಟುಪಾಡುಗಳಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿರೋದನ್ನು ತಿನ್ನಬಾರ್ದು ಅನ್ನೋದೇನು ರಿಸ್ಟ್ರಿಕ್ಷನ್ ಏನೂ ಇಲ್ಲ. ಮತ್ತು ಇಂಥದ್ದೇ ಊಟ ಮಾಡಬೇಕು ಅಂಥದ್ದು ಏನೂ ಇಲ್ಲ. ಇಲ್ಲ ಅಂತಂದರೆ ನೀವು ಬೆಳಗ್ಗೆ ಮಧ್ಯಾಹ್ನ ತಿಂದು ರಾತ್ರಿ ಕೂಡ ನೀವು ಉಪವಾಸ ಮಾಡ್ಬೋದು. ಈ ರೀತಿ ಅಂದರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಹೇಗೆ ಬೇಕಾದರೂ ಮಾಡ್ಕೊಬೋದು ಅಂತ ಹೇಳ್ತೀನಿ. ಬಟ್ ಉಪವಾಸ ಮಾಡೋದು ಕಂಪಲ್ಸರಿ ಏನೂ ಇಲ್ಲ ಅಂತ ನಾನು ಹೇಳ್ತೀನಿ. ಕೆಲವೊಬ್ರು ಕೇಳಿದ್ದೀರಾ ನನಗೆ, ನಾವು ಹಾಸ್ಟೆಲಲ್ಲಿ ಇದ್ದೀವಿ, ಹಾಸ್ಟೆಲಲ್ಲಿ ಇದ್ಕೊಂಡು ಈ ಒಂದು ವ್ರತನ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ನೀವು ಮಾಡ್ಬೋದು. ಯಾರು ಮುಟ್ದೇ ಇರೋವಂಥ ಜಾಗದಲ್ಲಿ ಈ ಒಂದು ತೆಂಗಿನಕಾಯಿನ ಇಟ್ಟು ನಿಮಗೆ ಒಂದು ಸೇಫ್ಟಿ ಪ್ಲೇಸ್ ಅನ್ನೋದೇನಾದರೂ ನಿಮಗೆ ಹಾಸ್ಟೆಲ್ನಲ್ಲಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಈ ಒಂದು ವ್ರತನ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ಆ ಹಾಸ್ಟೆಲಲ್ಲಿ ಮಾಡಿ ಈ ಒಂದು ತೆಂಗಿನಕಾಯಿ ಪ್ರಸಾದನ ಏನು ಮಾಡಬೇಕು ಅನ್ನೋದೇನಾದರೂ ನಿಮ್ಮ ಮೈಂಡಲ್ಲಿ ಇತ್ತು ಅಂತಂದರೆ, ಹಾಸ್ಟೆಲಲ್ಲಿ ನೀವು ವ್ರತ ಎಲ್ಲ ಮುಗ್ದು ಆದಮೇಲೆ ನಿಮ್ಮ ಮನೆಗೆ ತೊಗೊಂಡೋಗಿ, ಅಂದರೆ ನೀವೇನಾದ್ರು ಮನೆಗೆ ಹೋಗೋದಿತ್ತು ಅಂತಂದರೆ, ಇಲ್ಲ ನಿಮ್ಮ ತಂದೆ ತಾಯಿ ಯಾರಾದರೂ ಬಂದಿದ್ರು ಅಂತಂದರೆ ಅವ್ರ ಕೈಲಿ ಕೊಟ್ಟು ಕಳಿಸಿ ಪ್ರಸಾದನ ಮಾಡ್ಕೊಂಡ್ಬಂದು ನೀವು ಸ್ವೀಕಾರ ಮಾಡ್ಬೋದು. ನಿಮ್ಮ ತಂದೆ ತಾಯಿ ನಿಮ್ಮ ಮನೇಲಿ ಯಾರಿದ್ದಾರೆ ಅವರೆಲ್ಲ ನೀವು ಸ್ವೀಕಾರ ಮಾಡ್ಬೋದು ಹಾಸ್ಟೆಲಲ್ಲಿ ಇದ್ದರೂ ಕೂಡ. ಇನ್ನು ಕೆಲವರು ಲೇಡೀಸ್ಗಳು ಆಫೀಸ್ಗೆ ಹೋಗೋರು ಇರ್ತಾರೆ, ಅವರು ಕೂಡ ಕೇಳಿದರು, ನೀವು ಅಂದರೆ ಈ ಈ ಪೂಜೆ ಬಂದು ಬೆಳಗ್ಗೆ ಆರು ಗಂಟೆ ಒಳಗೆ ಮಾಡಬೇಕು, ಏನಂತಂದರೆ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಮಾಡಬೇಕು. ಆಮೇಲೆ ರಾ ಸಂಜೆ ಅಂತ ಬಂತು ಅಂತಂದರೆ ಸೂರ್ಯ ಅಸ್ತ ಆದ ನಂತರ ಈ ಪೂಜೆ ಮಾಡಬೇಕಿರುತ್ತೆ. ಸೊ ಹಾಗಾಗಿ ನೀವು ಆರು ಆರೂವರೆಗೆ ಮಾಡಬೇಕು ಅಂತ ಹೇಳಿದ್ದೀರಾ, ನಾವು ಬರೋದು ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ ಮನೆಗೆ, ಏನು ಮಾಡಬೇಕು ಅಂತ ಹೇಳಿ ಕೇಳಿದ್ದೀರಾ. ತಪ್ಪೇನೂ ಇಲ್ಲ, ನೀವು ಎಂಟು ಎಂಟೂವರೆಗೆ ಏನು ಬರ್ತೀರಾ, ಮತ್ತೊಮ್ಮೆ ನೀವು ತಲೆ ಸ್ನಾನ ಮಾಡಲಿಕ್ಕಾಗಲ್ಲ, ಅದು ನನಗೂ ಗೊತ್ತಿದೆ. ನಾನು ಕೂಡ ಒಂದು ಇದನ್ನು ನಾನು ಮಾಡಲಿಲ್ಲ, ಬೆಳಗ್ಗೆ ಮಾತ್ರ ತಲೆ ಸ್ನಾನ ಮಾಡ್ತಿದ್ದೆ.
ಮತ್ತೆ ಬಂದು ಸಂಜೆ ಈವ್ನಿಂಗ್ ನೈಟ್ ಏನು ಬರ್ತೀರಾ eight thirty nine o'clock ಆಗಿ ನೀವು ಮತ್ತೆ ಇನ್ನೊಮ್ಮೆ ನೀವು ಸ್ನಾನ ಮಾಡಿಕೊಂಡು ತುಪ್ಪದ ದೀಪ ಹಚ್ಚಿ ನೀವು ಆ ಪೂಜೆ ಸಲ್ಲಿಸ್ಬೋದು. ಎಂಟು ಗಂಟೆ ಒಂಬತ್ತು ಗಂಟೆ ಆಗಿತ್ತು ಅಂತಂದರೆ ಪರವಾಗಿಲ್ಲ. ಯಾಕಂತಂದರೆ ಇವಾಗ ಇವತ್ತಿನ ಇದರಲ್ಲಿ ದುಡಿಮೆನೇ ಜೀವನ ಆಗಿದೆ, ದುಡಿದ್ರೇ ಎಲ್ಲ ಆಗಿದೆ. ನೀವು ಕೆಲಸ ಮುಗಿಸ್ಕೊಂಡ್ಬಂದು ನೀವು ಈ ಒಂದು ಪೂಜೆನ ನೀವು ಒಂಬತ್ತು ಗಂಟೆ ಆದ್ರೂ ಪರವಾಗಿಲ್ಲ, ಹತ್ತು ಗಂಟೆ ಆದ್ರೂ ಪರವಾಗಿಲ್ಲ, ನೀವು ಈ ಒಂದು ಪೂಜೆನ ಮಾಡ್ಕೊಬೋದು ಅಂತ ಹೇಳ್ತೀನಿ. ಹಾಗೆ ಇನ್ನೂ ಕೆಲವೊಬ್ರು ಕೇಳಿದ್ದೀರಾ, ಎಕ್ಸ್ಟ್ರೀಮಾಗಿ ಕೇಳಿದ್ದೀರಾ, ನನ್ನ ಕೂದಲು ತುಂಬ ಉದ್ದ ಇದೆ, ಡೈಲಿ ತಲೆಗೆ ಸ್ನಾನ ಮಾಡ್ಲಿಕ್ಕಾಗಲ್ಲ, ಏನು ಮಾಡೋದು ಅಂತ ಕೇಳ್ತೀರಾ. ಇದಕ್ಕೆ ಏನು ಉತ್ತರ ಕೊಡಬೇಕು ಅಂತ ಅಂದ್ಬಿಟ್ಟು ದೇವರಣೆಗೂ ನನಗಂತೂ ಗೊತ್ತಿಲ್ಲ, ನೀವೇ ಅರ್ಥ ಮಾಡ್ಕೊಬೇಕು. ನನಗೆ ಗೊತ್ತಿರೋದನ್ನ ಏನು ಪಾಲನೆ ಮಾಡ್ಬೇಕು ಅನ್ನೋದನ್ನು ನಾನು ಹೇಳಿದ್ದೀನಿ. ನೀವು ಸ್ನಾನ ಮಾಡಾದ್ರೂ ಮಾಡಿ, ಮಾಡದೆ ಆದ್ರೂ ಮಾಡಿ, ಇದ್ರ ಮೇಲೆ ನಾನು ನಿಜವಾಗ್ಲೂ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ. ತಲೆ ಕೂದಲು ಉದ್ದ ಇದೆ, ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಂದರೆ ನಾನು ಏನು ಹೇಳಲಿಕ್ಕಾಗುತ್ತೆ? ಸಾ ನೀವೇ ಯೋಚನೆ ಮಾಡಿ. ನಿಮ್ಮ ಕೈ ಸಾಧ್ಯ ಆಯಿತು ಅಂತಂದರೆ ಮಾಡಿ, ಇಲ್ಲ ನಿಮ್ಮ ಮನಸ್ಸಿಗೆ ಏನು ತೋಚುತ್ತೆ ಅದೇ ರೀತಿ ಮಾಡಿ ಅಂತ ನಾನು ಹೇಳ್ತೀನಿ. ಇದ್ರ ಮೇಲೆ ನಿಜವಾಗ್ಲೂ ಏನು ಹೇಳಬೇಕು ಅನ್ನೋದು ಖಂಡಿತವಾಗ್ಲೂ ನನಗಂತೂ ಗೊತ್ತಾಗ್ತಿಲ್ಲ. ವ್ರತ ನನಗೇನೋ ಒಂದು ಒಳ್ಳೇದಾಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಹೇಳ್ಕೊಂಡು ನನಗೆ ಯಾರಾದರೂ ನಾಲ್ಕು ಜನ ನೋಡಿದ್ರೆ ಅದರಿಂದ ಒಳ್ಳೇದಾಗುತ್ತೆ, ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತಲ್ಲ ಅನ್ನೋ ಒಂದು ಇದರಲ್ಲಿ ಈ ವಿಡಿಯೋ ಮಾಡಿದೆ ನಾನು. ಬಟ್ ಈ ಥರ ಎಲ್ಲ ಕ್ವಶನ್ಸ್ಗಳು ಬರುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ. ಬಟ್ ಎಲ್ಲದಕ್ಕೂ ತಾಳ್ಮೆ ಮುಖ್ಯ ಅಂತೆ. ಓಕೆ, ನಾನು ತಾಳ್ಮೆಯಿಂದನೇ ಉತ್ತರ ಕೊಡ್ತಾ ಇದ್ದೀನಿ. ನಿಮ್ಗೇನಾದರೂ ಡೈಲಿ ಸ್ನಾನ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದರೆ ನಿಜವಾಗ್ಲೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಕಂಪಲ್ಸರಿ ಬೆಳಗ್ಗೆ ತಲೆ ಸ್ನಾನ ಆಗಿರಬೇಕು, ಸಂಜೆ ಮೈಗೆ ಸ್ನಾನ ಮಾಡಿಕೊಂಡು ನೀವು ದೀಪ ಹಚ್ಚಲೇಬೇಕಿದೆ. ಹಾಗೆಯೇ ಇನ್ನೂ ಕೆಲವರು ಕೇಳಿದ್ದೀರಾ, ಮನೆಯಲ್ಲಿ ನಾವು ವ್ರತ ಮಾಡೋರು ನಾನ್ ವೆಜ್ ಮನೇಲಿ ತಿನ್ನೋರಿಗೆ ಮಾಡಿಕೊಡ್ಬೋದಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ನೀವೇನು ವ್ರತ ಮಾಡ್ತಿರುವಂಥ ಸಂದರ್ಭದಲ್ಲಿ ಅಷ್ಟೇ ಇದರಿಂದ ಇರಬೇಕಾಗತ್ತೆ. ನೀವು ನಾನ್ ವೆಜ್ನ ಮುಟ್ಟಿ ನೀವು ತಿನ್ನೋರಿಗೂ ಕೂಡ ಮಾಡಿ ಕೊಡೋ ಹಾಗಿಲ್ಲ. ಬೇಕಿದ್ರೆ ಅವ್ರು ನಿಮ್ಮ ಮನೆಯಲ್ಲಿ ಇರುವಂಥವ್ರು ಬೇಕಿದ್ರೆ ಹೊರಗಡೆಯಿಂದ ತಿನ್ಕೊಂಡ್ ಬಂದ್ಬಿಟ್ರು ಕೂಡ ಒಂದು ಪಕ್ಷ ನಡೆಯುತ್ತೆ. ಆದಷ್ಟು ನೀವೇನು ಮಾಡಿ ಅಂತಂದರೆ ವ್ರತ ಮಾಡಬೇಕಾದ್ರೆ ನಿಮ್ಮ ಮನೆಯವ್ರು ಏನಾದರೂ ಆ ಥರ ಸಾಧ್ಯ ಆಗಿಲ್ಲ ಅಂತಾರೆ, ಇವಾಗ ನೀವು ವ್ರತ ಮಾಡ್ತಿದ್ದೀರಾ, ಕೆಲವೊಬ್ರು ಪಾಲಿಸ್ತಾರೆ, ಅಯ್ಯೋ ನಮ್ಮ ಮನೆಯಲ್ಲಿ ವ್ರತ ಮಾಡ್ತಿದ್ದಾರೆ, ನಮ್ಮ ಒಂದು ಏಳಿಗೆಗೋಸ್ಕರ ಮಾಡ್ತಿದ್ದಾರೆ, ನಾವು ಕೂಡ ತಿಂದೇ ಇದ್ರೆ ಏನೂ ಆಗ್ಬಿಡಲ್ಲ ಅನ್ನೋದನ್ನ ಯೋಚನೆ ಮಾಡ್ತಾರೆ ಕೆಲವೊಬ್ರು ಮನೆಗಳಲ್ಲಿ ಇರುವಂಥ ಸದಸ್ಯರು. ಬಟ್ ಕೆಲವೊಬ್ರು ಯೋಚನೆ ಮಾಡಲ್ಲ, ನೀನ್ ತಾನೇ ಮಾಡ್ತಿದ್ಯಾ, ನೀನ್ ಮಾಡ್ಕೊ ಅಂತ ಅಂದ್ಬಿಟ್ಟು ತಿನ್ಬಿಟ್ಟು ಬರೋರು ಕೂಡ ಇದ್ದಾರೆ. ಅಂತ ಮನೆಯಲ್ಲಿ ಅಂತ ಒಂದು ಸದಸ್ಯರು ಕೂಡ ಮನೆ ಅಂದಮೇಲೆ ಇದ್ದೇ ಇರ್ತಾರೆ. ಯಾಕಂತಂದ್ರೆ ಮನೆ ಅಂತ ಅಂದಮೇಲೆ ಎಲ್ಲಾ ಥರ ಒಂದು ಮನುಷ್ಯರು ಕೂಡ ಇದ್ದೇ ಇರ್ತಾರೆ. ಸೊ ಆ ಥರ ಇರೋ ಅಂಥ ಟೈಮ್ನಲ್ಲಿ ನಿಮ್ಗೆ ಏನಾದ್ರು ಮಾಡ್ಕೊಡಿ ಅಂತ ಹೇಳಿದಾಗ ಖಂಡಿತವಾಗ್ಲೂ ಹೇಳ್ತೀನಿ, ಮುಟ್ಲಿಕ್ಕೆ ಹೋಗ್ಬೇಡಿ ನೀವು ವ್ರತ ಮುಗಿಯೋವರೆಗೂ. ಅವ್ರೇನಾದ್ರು ಹೊರಗಡೆಯಿಂದ ತಿನ್ಕೊಂಡ್ ಬರ್ತಾರೆ ಅಂತಂದ್ರೆ ಓಕೆ, ಅವ್ರ ಇಷ್ಟ, ಅವ್ರು ಏನು ಬೇಕಿದ್ರು ಮಾಡ್ಕೊಳ್ಳಿ. ಬಟ್ ಬಟ್ ನೀವು ವ್ರತ ಮಾಡೋರು ಸ್ವಲ್ಪ ನೇಮ ನಿಷ್ಠೆಯಿಂದ ಇರಿ ಅಂತ ಹೇಳ್ತೀನಿ. ಹಾಗೇನೇ ನೀವು ವ್ರತ ಅಂದರೆ ಬೆಳಗ್ಗೆ ಸಂಜೆ ಪೂಜೆ ಆಗಿದ ತಕ್ಷಣ ನಿಮ್ಮ ಮನೇಲಿ ಏನಾದರೂ ಹಾಗೇನಾದರೂ ನಾನ್ ವೆಜ್ ತಿನ್ಕೊಂಡು ಮನೆಗೆ ಬರ್ತಾರೆ ಅನ್ನೋದಿತ್ತು ಅಂತಂದರೆ ಅವರ ಒಂದು ನೆರಳು ನಿಮ್ಮ ಒಂದು ತೆಂಗಿನಕಾಯಿಗಳ ಮೇಲೆ ಬೀಳಬಾರ್ದು. ಆ ರೀತಿ ಇದು ಮಾಡಿಕೊಂಡು ದೇವ್ರ ಮನೆ ದೇವ್ರ ಮನೆಯಲ್ಲಿ ಇಟ್ಟು ತೆಂಗಿನಕಾಯಿನ ಸಂಕಲ್ಪ ಸೇವೆಗೆ ಇದು ಮಾಡಿರ್ತೀರಲ್ವ, ಅದನ್ನು ಪೂಜೆ ಆಗಿದ ತಕ್ಷಣ ನೀವು ಕ್ಲೋಸ್ ಮಾಡಿಬಿಡಿ. ಅವರು ತಿನ್ಕೊಂಡ್ ಬಂದಾನ ಬಂದ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ, ಅವರ ಒಂದು ನೆರಳು ಆ ಒಂದು ತೆಂಗಿನಕಾಯಿಗಳ ಮೇಲೆ ಬೀಳದೆ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಇದ್ರ ಮೇಲೆ ಕೂಡ ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕೇಳಿ, ನಾನು ತಾಳ್ಮೆಯಿಂದ ಉತ್ತರ ಕೊಡ್ತೀನಿ. ಬಟ್ ಸಿಲ್ಲಿ ಸಿಲ್ಲಿ ಕ್ವಶನ್ಸ್ಗಳನ್ನ ಕೇಳಬೇಡಿ. ಬಟ್ ಎಷ್ಟೋ ಜನ ಅಂದರೆ ಎಲ್ಲನೂ ನಮ್ಗೆ ಇವಾಗ ಬಂದಿರೋವಂಥ ಇದರಲ್ಲಿ ಒಂದು ಪಾಸಿಟಿವ್ ಆಗೇ ಬಂದಿದ್ದಾವೆ ಕಾಮೆ ಕಮೆಂಟ್ಸ್ಗಳು. ಬಟ್ ಯಾವುದು ಕೂಡ ನೆಗೆಟಿವ್ ಆಗಿ ಬಂದಿಲ್ಲ. ಅಂದರೆ ನಾನು ನೆಗೆಟಿವ್ ಆಗಿ ಅನ್ನೋದು ಅನ್ನೋದನ್ನು ನಾನು ಏನೂ ಹೇಳಲಿಲ್ಲ. ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ನಾನು ಕಂಡಂತಹ ಫಲನ ನಾಲ್ಕು ಜನ ಯಾರಿಗಾದ್ರೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಅಲ್ಲಿ ಆ ಒಂದು ವ್ರತದ ಬಗ್ಗೆ ನಾನು ಶೇರ್ ಮಾಡಿದ್ದು. ಮತ್ತು ಮೋಸ್ಟ್ ರಿಕ್ವೆಸ್ಟೆಡ್ ಕ್ವಶನ್, ಅಕ್ಷತೆ, ಯತಿಗಳಿಗೆ ಉಪಯೋಗಿಸುವಂತಹ ಅಕ್ಷತೆ ಬಗ್ಗೆ ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು. ನನಗೂ ಸ್ವಲ್ಪ ಕೆಲಸ ಇದೆ ಈ ವೀಕು, ನೆಕ್ಸ್ಟ್ ವೀಕಲ್ಲಿ ನಾನು ಖಂಡಿತವಾಗ್ಲೂ ಯತಿಗಳಿಗೆ ಉಪಯೋಗಿಸುವಂತಹ ಅಕ್ಷತೆ ಹೇಗೆ ಮಾಡೋದು ಅನ್ನೋದು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸ್ವಲ್ಪ ಲೇಟ್ ಆಗ್ತಿದೆ ಆ ಒಂದು ವೀಡಿಯೋಗೋಸ್ಕರ, ಯಾಕಂದರೆ ತುಂಬ ಜನ ಕೇಳಿರೋ ಅಂಥ ಒಂದು ಪ್ರಶ್ನೆಗಳ ಕಮೆ ಬಂದಿರುವಂಥ ಕಮೆಂಟ್ಸ್ಗಳಲ್ಲಿ ಒಂದು ನೂರು ಕಮೆಂಟ್ಸು ಅದೇ ಬಂದಿದ್ದಾವೆ, ಆ ಅಕ್ಷತೆ ಮಾಡೋದು ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಅದನ್ನು ನಾನು ಅದಕ್ಕೆ ಅಂತಲೇ ಒಂದು ಪರ್ಟಿಕ್ಯುಲರ್ಲಿ ಒಂದು ವೀಡಿಯೋ ಮಾಡಿಬಿಟ್ಟು ಅದ್ರ ಮೂಲಕ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಇದ್ರ ಮೇಲೂ ಕೂಡ ಇನ್ನೂ ಏನಾದರೂ ವ್ರತದ್ದು ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ಅದಕ್ಕೆ ರಿಪ್ಲೈ ಮಾಡುವಂತಹ ಪ್ರಯತ್ನ ಪಡ್ತೀನಿ. ಇಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋನಲ್ಲಿ ಉತ್ತರ ಕೊಡುವಂತಹ ಪ್ರಯತ್ನ ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಅಷ್ಟು ಕ್ಲಿಯರಾಗಿ ನಾನು ಹೇಳಿದ್ದೀನಿ. ಸಂಕಲ್ಪ ಎಲ್ಲ ಮುಗ್ದಾದ್ಮೇಲೆ ನಿಮ್ಮದು ವ್ರತದ್ದು ಎಲ್ಲ ಇದ್ದ ವ್ರತ ಎಲ್ಲ ಮುಗ್ದಾದ್ಮೇಲೆ ತೆಂಗಿನಕಾಯಿನ ಏನಾದರೂ ಸ್ವೀಟ್ ಮಾಡಿಕೊಂಡು ಮನೆ ಮನೇಲಿರುವಂತಹ ಜನ ಮಾತ್ರ ತಿನ್ನಿ, ಬೇರೆ ಯಾರಿಗೂ ಕೊಡ್ದೇನೆ, ಮತ್ತು ಅದನ್ನು ಬೇಯಿಸಿರುವಂತಹ ಒಂದು ಪದಾರ್ಥಗಳಿಗೆ ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. ತಿರ್ಗಾ ಕಮೆಂಟಲ್ಲಿ ಕೇಳ್ತೀರಾ ಪಾಯಸ ಮಾಡ್ಕೊಂಡು ತಿನ್ಬೋದಾ ಅಂತ ಅಂದ್ಬಿಟ್ಟು. ಏನು ಹೇಳಬೇಕು ಅಂತಂದರೆ ನಿಜವಾಗ್ಲೂ ನನ್ಗೊಂದು ಕಡೆ ಇವಾಗ ನೆನ್ಸ್ಕೊಂಡಾಗ ನಗು ಬರುತ್ತೆ. ಆ ಕಮೆಂಟ್ ನೋಡಿದಾಗ ನಿಜವಾಗ್ಲೂ ಒಂಥರ ಅನಿಸ್ಬಿಡುತ್ತೆ. ಅಂಥದ್ದು ಏನಪ್ಪ ಹೇಳಿದ್ದೀನಿ, ಅಷ್ಟು ಕೂಡ ಒಂದು ಯೋಚನೆ ಮಾಡುವಂತಹ ಒಂದು ಶಕ್ತಿ ಇಲ್ವಾ? ಅದೇ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ, ಹೆಂಗೆ ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಇವಾಗ ಏನಂದರೆ ಎಲ್ಲರಿಗೂ ಫಾಸ್ಟಾಗಿ ತಿಳ್ಕೊಂಬಿಡ್ಬೇಕು, ಫಾಸ್ಟಾಗಿ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಾರೆ. ಬಟ್ ತಾಳ್ಮೆಯಿಂದ ಏನಾದರೂ ಒಂದನ್ನು ಹೇಳ್ತಿದ್ದಾರೆ ಅಂತಲೇ ಅದನ್ನು ಕೇಳಿ ಮಾಡಿ ಅಂತ ಹೇಳ್ತೀನಿ. ಬಟ್ ಈ ಎಕ್ಸ್ಪೆಷಲಿ ಪರ್ಟಿಕ್ಯುಲರ್ಲಿ ಈ ಒಂದು ವ್ರತದ ಬಗ್ಗೆ ನಾನು ಹೇಳ್ತೀನಿ ಕೇಳಿ, ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಇದೆ. ನಾನು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನಾನು ಪದೇ ಪದೇ ಹೇಳ್ತಿದ್ದೀನಿ ಅಂತಲ್ಲ, ನನಗೆ ಅನುಭವ ಆಗಿ ಎಷ್ಟು ಜನ ಮಾಡಿದಾರೋ, ಇವಾಗ ಅನು ಅಕ್ಕನೇ ನನಗೆ ಹೇಳ್ಕೊಟ್ಟಿದ್ದು, ಅವ್ರು ಯಾರ್ಯಾರಿಗೆ ಹೇಳ್ಕೊಟ್ಟಿದ್ದಾರೋ ಅವರೆಲ್ಲನೂ ಫಲ ಕಂಡ್ಕೊಂಡಾದ್ಮೇಲೆ ನಾನು ಕೇಳಿ ಅವ್ರ ಹತ್ರ ನಾನು ಮಾಡಿದ್ದು ಈ ಒಂದು ವ್ರತ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಒಳ್ಳೇದಾಗುತ್ತೆ. ಈ ಒಂದು ವ್ರತ ಮಾಡಾದ್ಮೇಲೆ ನಾವೇನು ಅನ್ಕೊಂಡಿರ್ತೀವಿ ವಿತಿನ್ ಫಾರ್ಟಿ ಏಯ್ಟ್ ಡೇಸಲ್ಲಿ ಖಂಡಿತ ಆಗೇ ಆಗುತ್ತೆ. ಇದಂತೂ ನಾನಂತೂ ರಾಯರ ಮುಂದೆ ನಿಂತ್ಕೊಂಡು ನಿಜವಾಗ್ಲೂ ಹೇಳ್ತಿರೋ ಒಂದು ಮಾತು, ನನಗೆ ಅನುಭವ ಆಗಿರೋದು ಒಂದಿದು. ಇನ್ನು ಕೆಲವರು ಕೇಳ್ತಾರೆ ಕನ್ಸಲ್ಲಿ ಬರುತ್ತೆ ಅಂತ ಹೇಳ್ತೀರಲ್ಲ ನಿಜಾನ ಅಂತ ಅಂದ್ಬಿಟ್ಟು. ನೇಮ ನಿಷ್ಠೆಯಿಂದ ಮಾಡಿ ನೋಡಿ ಬರ್ತಾರಾ ಇಲ್ವಾ ಅಂತ ಅಂದ್ಬಿಟ್ಟು ಆಮೇಲೆ ಬಂದು ನೀವು ಇಲ್ಲಿ ಕಮೆಂಟ್ ಹಾಕಿ ಅಂತ ನಾನು ಹೇಳ್ತೀನಿ.
ನೀವು ಯಾವುದೇ ಒಂದು ವ್ರತನೇ ಆಗಿರೋ ಈ ವ್ರ ಈ ಒಂದು ವ್ರತನ ನೀವು ಹನ್ನೊಂದು ದಿನದಲ್ಲಿ ಏನೂ ಇದಿಲ್ಲ, ನೀವು ಮಾಡಿ ಯಾರಾದರೂ ಅಗತ್ಯ ಇರೋರು ಮಾಡಿ ನಿಮ್ಗೇನಾದರೂ ಅನುಭವ ಆಯಿತು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನೀವು ವ್ರತ ಎಲ್ಲ ಮುಗಿಸ್ಕೊಂಡು ಈ ಒಂದು ನಾನು ಹೇಳ್ಕೊಟ್ಟಿರೋ ಒಂದು ಒಂದು ವ್ರತದಲ್ಲಿ ನಿಮ್ದು ಏನಾದರೂ ನೀವು ಅಂದ್ಕೊಂಡಿರೋದು ಏನಾದರೂ ಆಯಿತು ಅಂತಂದರೆ ದಯವಿಟ್ಟು ಬಂದು ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಅದರಿಂದ ಕೂಡ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ. ಆ ಒಂದು ಕಮೆಂಟ್ನ ನೋಡಿದ್ರು ಅಂತಂದ್ರೂ ನೀವು ಹೇಳ್ಕೊಟ್ಟಿದ್ದು ವ್ರತ ಮಾಡಿದ್ವಿ ನಮ್ಗೆ ಒಳ್ಳೇದಾಯಿತು ಅನ್ನೋದೇನಾದರೂ ನೋಡಿದ್ರು ಅಂತಂದರೆ ಇನ್ನೊಂದು ನಾಲ್ಕು ಜನ ಮಾಡ್ತಾರೆ, ಅವ್ರಿಗೂ ಕೂಡ ಒಳ್ಳೇದಾಗ್ಬೋದು ಅಲ್ವಾ. ಸೊ ಆ ಇದಕ್ಕೋಸ್ಕರ ನೀವು ಯಾರಾದರೂ ವ್ರತ ಮಾಡಿ ನಿಮಗೆ ಏನಾದರೂ ಒಳ್ಳೇದಾಯಿತು ಅಂತಂದರೆ, ನೀವು ಅಂದ್ಕೊಂಡಿದ್ದು ಏನಾದರೂ ಆಯಿತು ಅಂತಂದರೆ ಎಲ್ಲ ಮುಗಿದ್ಮೇಲೆ ಬಂದು ಒಂದು ಐದು ನಿಮಿಷ ಟೈಮ್ ತೊಗೊಂಡು ಬಂದು ಇನ್ನೊಂದು ಕಮೆಂಟ್ ಹಾಕಿ, ನೀವು ನೀವು ಹೇಳ್ಕೊಟ್ಟಿದ್ದು ವ್ರತ ಮಾಡಿ ಆದಮೇಲೆ ನನಗೆ ನಾನು ಅಂದ್ಕೊಂಡಿದ್ದ ಕೆಲಸ ಆಗಿದೆ ಅಂತಂದ್ಬಿಟ್ಟು ಅದರಿಂದನೂ ಕೂಡ ಯಾರಿಗಾದ್ರೂ ಒಳ್ಳೇದಾಗಲಿ ಅಂತ ನಾನು ಇದು ಮಾಡ್ಕೊತೀನಿ ಅಷ್ಟೇನೆ, ಬೇರೆ ಏನೂ ಇಲ್ಲ ಅಷ್ಟೇ. ಇನ್ನು ಏನಾದ್ರು ಡೌಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕೇಳಿ ಉತ್ತರ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.